ಕಲಿಯೋಕೆ ಮಸ್ತಾನ ಹೈ, ಫೂಲೋं का चेहरा तेरा कलियों के मस्ताना है, रूप तेरा रंग के रंग तेरा रूप के गुजरात में हैरान है, रूप तेरा रंग के रंग तेरा रूप के गुजरात में हैरान है। ಬಾಬಾ ರೇ ನನ್ನ ಚಿನ್ನ ಎಲ್ಲಿರುವೆ ಬಿಡಲಾರೆ ನಿನ್ನ, ಬಾಬಾ ರೇ ನನ್ನ ಕನಕ ಎಲ್ಲಿರುವೆ ನನ್ನ ಮಣಕ. ನನ್ನ ಚಿನ್ನ ಅತ್ತಾರ ಬೇಕನ್ರಿ ಅತ್ತಾರ, ಗುಲಾಬಿ ಸಂಪಿಗೆ ಜಾಜಿ ಮಲ್ಲಿಗೆ ಎಲ್ಲ ಹೂವಿನ ಅತ್ತಾರ ಐತ್ರಿ ನಮ್ಮ ಕಡೆ. ಬರ್ರಿ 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 ತಗೋ ಬರ್ರಿ. ದಿಲ್ಲಿ, ಆಗ್ರಾ, ಕಲ್ಕತ್ತಾ, ಬೊಂಬೈ, ಕೊಪ್ಪಳ, ಗಂಗಾವತಿ, ಚಿನ್ನೂರು ಎಲ್ಲ ಊರಿನ ಅತ್ತಾರ ಐತ್ರಿ ನಮ್ಮ ಕಡೆ. ಸಿನಿಮಾ ನಟಿ ಮಾಲಾಶ್ರೀ ಹಚ್ಕೊಳ್ಳೋ, ಜೋಗಿ ಚಾವ್ಲಾ, ಐಶ್ವರ್ಯ ರಾಯ್ ಇವರೆಲ್ಲರೂ ಫೋನ್ ಮಾಡಿ ಫೋನ್ ಮಾಡಿ ಮಾಮ ನಿಂದೊಂದು ಎಣ್ಣೆ ಬಾಟ್ಲಿ ತಂದು ನಮ್ಗೊಂದಿಡು, ಮಾಮ ನಿಂದೊಂದು ಎಣ್ಣೆ ಬಾಟ್ಲಿ ತಂದು ನಮ್ಗೊಂದಿಡು ಅಂತ ಫೋನ್ ಮಾಡಿ ಫೋನ್ ಮಾಡಿ ತರಿಸ್ಕೊಂತಾರ್ರಿ. ಹಳೆ ತನಕ ಹೋಗೋ ಗಂಡಿನಿಂದ ಹಿಡ್ದ ಸತ್ತ ಎಣಕ್ಕೆ ಮೊದಲು ಮಾಡಿ ಬೇಕಾ ನಮ್ಮ ಎಣ್ಣೆ. ಎಲ್ಲ ಗಿಡ ಮೂಲಿಕೆಗಳಿಂದ ತಯಾರು ಮಾಡಿದ ಹತ್ತರ ಐತ್ರಿ ನಮ್ಮ ಕಡೆ. ಬರ್ರಿ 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 ಬರ್ರಿ, ಮಾಲ್ ಕೋಟ ಬಂದ್ರ ರೊಕ್ಕ ವಾಪಸ್. ಬರ್ರಿ ಬರ್ರಿ, ಬಾರೋ ಯಜ್ಜ ತಗೋ ಬಾರೋ ಯಜ್ಜ. ನನ್ನ ಎಣ್ಣೆ ನೀನು ತಗೊಂಡು ಹಚ್ಕೊಂಡು ಹೋಗಿ ಮನ ಮಕ್ಕೊಂದಿ ಅಂದ್ರ ಮನಾಗಿನ ಅಮ್ಮ ಬಂದು ಗಲ್ಲ ಗಲ್ಲ ಕೊಟ್ಟು ನಿಂದು ಬೆಳ್ತಾನಂಗ ಲೊಚ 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 ನೆಕ್ಕಿದ್ದ ನೆಕ್ಕಿದ್ದ. ಬಾರೋ ಯಜ್ಜ. ಏ ಮಾಸ್ತರ ಯಾತ್ ಬಂದು ನೀನಾರು ಒಂದು ತಗೋಬಾರ್ದ, ಸುಮ್ಮನೆ ಕುಂತಿಯಲ್ಲ. ಛೇ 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 ಅವನವನು ಹಿಂಗಾದ್ರೆ ಹೆಂಗ್ರಿ? ಎರಡು ಬಾಟ್ಲಿ ಒಂದು ಬಾಟ್ಲಿ ಕೊಡ್ತಂದ್ರೆ ವಾಪ್ರಿ ನೋಡ್ರಿ ಅವನವನು ವ್ಯಾಪಾರ ಮಾಡಾರ. ಈ ಮುಂಜಾನಿಂದ ಸಂಜೆವರೆಗೆ ವ್ಯಾಪಾರ ಮಾಡಿದ್ರೆ ಒಂದು ಗಿರಾಕಿನ ಸಿಗವಲ್ವ. ಹಿಂಗಾದ್ರೆ ವ್ಯಾಪಾರ ಹೆಂಗ್ರಿ ಅಂತೀನಿ. ಓ ಇತ್ತಾಗ ಒಂದು ಯಾವ್ದ ಗಿರಾಕಿ ಬರಾಕತ್ತೈತೆ, ಬರ್ಲ ಬರ್ಲ ಅವನವನ ಆಧಾರ ಮಾಡ್ತೈತೆ.
ಕೊಂಕಣ ಸುತ್ತಿ ಮೈಲಾರತಿ ಬಂದೆ ನಾನ, ಅರ್ಧ ಸಿಕ್ಕ ಬೇಡ ತುಂಬಾ ಸ್ಪೀಡು ನಾನ, ಅರ್ಜೆಂಟಾಗಿ ಹುಟ್ಟಿರುವೆ ಲಂಗ ಅನ್ನ.
ಅಕ್ಕ ಸರ್ಗಿಗೆ ಅಕ್ಕ ಸರ್ಗಿಗೆ ಹಾಕೊಳ್ರಿ ಗುಂಡು ಪಿನ್ನು.
ಮೈನೇರ ಬಸಂತಿ ಬಂದ್ರಪ್ಪ ಬೆನ್ನತಿ, ಮೈನೇರ ಬಸಂತಿ ನಾ ಸಿಂಗ ಸೇವಂತಿ, ಮೈನೇರ ಬಸಂತಿ ಬಂದ್ರಪ್ಪ ಬೆನ್ನತಿ, ಮೈನೇರ ಬಸಂತಿ ನಾ ಸಿಂಗ ಸೇವಂತಿ, ಕೊಂಕಣ ಸುತ್ತಿ ಮೈಲಾರತಿ ಬಂದೆ ನಾನು, ಅರ್ಧ ಸಿಕ್ಕ ಬೇಡ ತುಂಬಾ ಸ್ಪೀಡು ನಾನು,
ಪಕ್ಕ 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 ಒಳದ
ಅರ್ಜೆಂಟಾಗಿ ಹುಟ್ಟಿರುವೆ ಲಂಗ ಅನ್ನ.
ಪಕ್ಕ ಪಕ್ಕ ಒಳದಂಗ ಡಿಸ್ಕೋ ಲೈಟ ಕಾಣಿಸ್ತೀಯೇ ಹುಡುಗಿ ನೀ ಬೆಸ್ಟ. ಹೇ ಪಕ್ಕ ಪಕ್ಕ ಒಳದಂಗ ಡಿಸ್ಕೋ ಲೈಟ ಕಾಣಿಸ್ತೀಯೇ ಹುಡುಗಿ ನೀ ಬೆಸ್ಟ. ಏನ್ ಹೇಳಲಿ ನಿನ್ನ ಮೈಯ ಮಾಟ.
ಏನ್ ಹೇಳಲಿ ನಿನ್ನ ಮೈಯ ಮಾತ.
सरकी सर से वो धीरे धीरे पागल गुवर में धीरे धीरे, सरकी सर से वो धीरे धीरे पागल गुवर में धीरे धीरे, तेरी चुनरिया दिल है नहीं,
ಕಾಣಿಸ್ತಿ
तेरी मबिंदिया दिल है नहीं।
ಹಾಕಿ ಹುಡುಗಿ ಎಲ್ಲಿಗೊಂಟಿ ಕೆಂಪನ ನೈಟಿ, ನೈಟಿ ನೈಟಿ ಬಾರಿ ನಿನ್ನ ಪಂಬಟ ಬೂಟಿ.
ಅದೇ
ಹಾಕಿ ಹುಡುಗಿ ಎಲ್ಲಿಗೊಂಟಿ ಕೆಂಪನ ನೈಟಿ, ನೈಟಿ ನೈಟಿ ಬಾರಿ ನಿನ್ನ ಪಂಬಟ ಬೂಟಿ. ನಮ್ಮೂರಗಂದ್ರ ನಮ್ಮೂರಗಂದ್ರ ನೀ ಬಾರಿ ಬ್ಯೂಟಿ, ಕರೆ ಯಾರಿಗಿನ್ನೂ ಬಿದ್ದಿಲ್ಲ ಈ ಬ್ಯಾಟಿ. ನಮ್ಮೂರಗಂದ್ರ ನೀ ಬಾರಿ ಬ್ಯೂಟಿ, ಕರೆ ಯಾರಿಗಿನ್ನೂ ಬಿದ್ದಿಲ್ಲ ಈ ಬ್ಯಾಟಿ. ರೇ ರೇ ರೇ
नैनों में सपना, सपनों में सजना, सजना पे दिल गया, क्यों सजना पे दिल गया, क्यों सजना पे दिल गया। नैनों में सपना, सपनों में सजना, सजना पे दिल गया, क्यों सजना पे दिल गया, क्यों सजना पे दिल गया। ಕೋಲ್ಯಾಗ ಮಂಚ, ಮಂಚದಾಗ ಗಾದಿ, ಗಾದಿ ಒಳಗ ಏನು ನಡೆದಿತ್ತು? ಮಾವ ನನ್ನ ಪ್ರೀತಿ ನಡೆದಿತ್ತು, ಮಾವ ನನ್ನ ಪ್ರೀತಿ ನಡೆದಿತ್ತು.
तुझ तुझे देखा तो ही जाना सनम, प्यार होता है दीवाना सनम।
हाँ,
तुझे देखा तो ही जाना सनम, प्यार होता है दीवाना सनम। कभी आ जाए आया सनम, दिल को दिल तेरा दिल में आए तुम। ರೀ
तुझे देखा तो ही जाना सनम, प्यार होता है दीवाना सनम, अभी आसेंगा जाए गम, तेरी बाहों में भर जाए गम। तुझे देखा तो है जाना सनम, प्यार होता है दीवाना सनम, अभी आसेंगा जाए गम, तेरी बाहों में भर जाए गम।
ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ.
ಅದೇ
ಮಪ್ಪ ಇಳಿಸಿ ನಿನಗಾಗ ಮುಳುಗಿಸಿ ಬಿಡತೀನಿ ನೀರಾಗ.
ಗೌಡ ಯಾವೂರ ಗೌಡ ತೋರ್ಸಬ್ಯಾಡ ಬಾಲ. ಗೌಡ ಗೌಡ ಯಾವೂರ ಗೌಡ ತೋರ್ಸಬ್ಯಾಡ ಬಾಲ. ನೋಡಿ ನಕ್ಕರ ಕಿಲ್ಲ ಕಿಲ್ಲ, ನೋಡಿ ನಕ್ಕರ ಕಿಲ್ಲ ಕಿಲ್ಲ, ಸುಮ್ಮನೆ ಹೋಗೋ ಜಕುಮಾರ.
ಏನ ಮಸ್ತೈತು ಯಪ್ಪ ಜವಾರಿ ಮಣಕ, ಸೀರೆ ಉಟ್ಟಾಳ ಏರಿ ಮೊಣಕಲ್ ಮ್ಯಾಕ. ಏನ ಮಸ್ತೈತು ಯಪ್ಪ ಜವಾರಿ ಮಣಕ, ಸೀರೆ ಉಟ್ಟಾಳ ಏರಿ ಮೊಣಕಲ್ ಮ್ಯಾಕ. ಗುತಿಯ ಕಟ್ಟಿಲ್ಲದಕ ಬರ್ತೈತಿ ಒಟ್ಟಿನ ಬಲಕ, ಗುತಿಯ ಕಟ್ಟಿಲ್ಲದಕ ಬರ್ತೈತಿ ಒಟ್ಟಿನ ಬಲಕ. ಏನ ಮಸ್ತೈತು ಯಪ್ಪ ಜವಾರಿ ಮಣಕ, ಉಟ್ಟಾಳ ಏರಿ ಮೊಣಕಲ್ ತನಕ.
ಹುಚ್ಚರಂಗ ತಿರುಗಬೇಡ ಸಂಜೆ ತನ ಓಣ್ಯಾಗ ಮನೆಯಾದಾಗ. ನೂರು ಸರ ಕೇಳಿದರು ನಿನ್ನ ಹೆಸರ ಹೇಳುತ್ತೇನೆ, ನಾಳೆ ನೀನು ಭೇಟಿಯಾಗ. ನೋಡಿ ನೋಡಿ ನೋವು ಮಾಡ್ಕೋಬೇಡ ಸುಳ್ಳ ಕಣ್ಣಿಗೆ, ಪ್ರೀತಿ ಬಿಟ್ಟು ಮತ್ತೇನು ಹೇಳಬೇಕ ಎನ್ನಿಗೆ. ಹುಚ್ಚ ಹುಚ್ಚ ಹೇ ಹೇ ಹೇ, ಹುಚ್ಚ ಹುಚ್ಚ ಹೇ ಹೇ ಹೇ, ಹೇಳ ಹುಚ್ಚ.
ಯಪ್ಪ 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 ರೇ, ಈಕಿ ನೋಡ್ತಾಳವಪ್ಪ ರೇ. ಏ ಯಪ್ಪ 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 ರೇ, ಈಕಿ ನೋಡ್ತಾಳವಪ್ಪ ರೇ. ಹೂವಂದ್ರ ಹುಡುಗಿ ಹತ್ತತೀನಿ ಎರವಲ ಎರಡ ಕರೆ. ಯಪ್ಪ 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 ರೇ, ಈಕಿ ನೋಡ್ತಾಳವಪ್ಪ ರೇ. ಏ ಯಪ್ಪ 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 ರೇ, ಈಕಿ ನೋಡ್ತಾಳವಪ್ಪ ರೇ. ಹೂವಂದ್ರ ಹುಡುಗಿ ಹತ್ತತೀನಿ ಎರವಲ ಎರಡ ಕರೆ.
ಪ್ಯಾರ್ ದಿಯಾ ಬಿಟ್ಟಿದೆ ನನಗೆ, ಪ್ಯಾರ್ಗೆ ಯಾ ಬಿಟ್ಟಿದೆ.
ಚಾಂದೆ ಹೋಗ್ಬಿಟ್ಟೈತೆ ನಂಬಿಕೆ, ಚಾಂದೆ ಹೋಗ್ಬಿಟ್ಟೈತೆ.
ಕಾನ ಬೀಡ ಸೇರ್ತಾ ಇಲ್ಲ ನಂದಗೆ, ನೀನಿಯ ಬರ್ತಾ ಇಲ್ಲ ನಂದಗೆ.
ಏನ್ ಜಿಂದಗಿನೇ ಹಾಳಾಗ್ಬಿಟ್ಟೈತೆ.
ಬಾಲಿಗೆ ಬೆಟ್ಟಿ ಕೊಟ್ಟತೆ ನಂದಕ್ಕೆ, ಫೋನಿಗೆ ಮಿಸ್ಕಲಾಗೈತೆ. ಸಾಲಿಗೆ ಸುಟ್ಟಿ ಕೊಟ್ಟತೆ ನಂದಕ್ಕೆ, ಫೋನಿಗೆ ಮಿಸ್ಕಲಾಗೈತೆ.
ಇಂಥ ಚಿನ್ನ ಮುದ್ದಲ ನಿಂಗೆ ಇಷ್ಟ ಮುನ್ನದ ನೀಕು ಇಂಗ್ಲೀಷ್ ಮುದ್ದಲ.
ರೀ ರೀ ಅಯ್ಯಯ್ಯ ರೀ,
ರೀ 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 ಒಂದ್ ತಗೊಂಡು ಇಟ್ಕೊಳ್ರಲ್ಲ.
ಏಯ್ ಮೂಳ ಹಳೆ ಮೂಳ, ಯಾಕ್ಲೆ ಹಿಂಗ್ ತಿಂದ ಮಂಗ್ಯ ನಂಗ ಹಿಂಗ ದಾರೆ ನಿಂತ್ರ ಮಂದಿ ಹೆಂಗ್ ಅಡ್ಯಾಡ್ಬೇಕ? ಸರಿ ಆತ, ದಾರಿ ಬಿಟ್ ನಿಂದ್ರ, ದಾರಿ ಬಿಟ್ ನಿಂದ್ರ.
ಓಹೋ ಕನ್ಯಾಮಣಿ, ಒಂದು ತಗೊಂಡು ಇಟ್ಕೊಳ್ರಲ್ಲ.
ಹಾ ಯಾಕ್ಲು ಮಂಗ್ಯ, ಹಳೆ ಮಂಗ್ಯ ಏನಲ್ಲ ಹಂಗ ತಗದು ಇಟ್ಕೋ ಅಂತೀಯಲ್ಲ ಮುಲ್ಲ, ಹಳೆ ಮುಲ್ಲ ಹೆಂಗೈತಿಲ್ಲ ಮೈಗೆ? ನಾ ಯಾರು ಅನ್ನೋದು ಗೊತ್ತೈತಿಲ್ಲ.
ಏ ನೀ ಯಾರು ಗೊತ್ತಿರಾಕ? ನೀನೇನು ಈರಪ್ಪನ ಮಗಳ ಏನು ಇಂದಿರಾ ಗಾಂಧಿ ಮೊಮ್ಮಗಳ ಗೊತ್ತಿರಾಕ?
ಹಾ
ಏನ್ ದೊಡ್ಡ ಮೈಸೂರು ಸಂಸ್ಥಾನದಾಗ ಹುಟ್ಟಾಳ ಹೊಡಿಕೆ ಗೊತ್ತಿರ್ತೈತಿ ಅಲ್ರಿ.
ಏನ
ನಾನು ಅಂತ ಮಾತು ಏನಂದಿನಿ, ನೀವು ಅಷ್ಟು ಯಾಕೆ ತ್ರಾಸ ತಗೊಳಕತ್ತೀರಿ ಅಂತೀನಿ.
ಮತ್ತೆ ಏನ ಅಂತ ಅಂದಿ? ಇಟ್ಕೊಂತೀನ ಇಟ್ಕೊಂತೀನ ಅಂದಿಲ್ಲ, ಏನದು ಇಟ್ಕೊಳ್ಳೋದು?
ಹಗ್ಗ ಇವನವನು, ನಾನು ಹೇಳಿದ್ದ ಬೇರೆ, ನೀ ತಿಳ್ಕೊಂಡದ್ದು ಬೇರೆ.
ಹ್ಮ್
ನಮ್ಮದು ಬಿಚ್ಚದೈತಿ, ಎದ್ದದೈತಿ, ಇಡೋದೈತಿ, ಬಿಚ್ಚದೈತಿ, ಎದ್ದದೈತಿ, ಇಡೋದೈತಿ. ನಮ್ಮ ಅತ್ತಾರ ಎಣ್ಣೆ, ನಮ್ಮ ಅತ್ತಾರ ಎಣ್ಣೆ ವಾಸನೆ ನೋಡಿ ಕಿಳಿ ಕಿವಿ ಹಳ್ಳಿಗೆತ್ತಿ ಕಿವಿಯಾಗ ಇಟ್ಕೊಳ್ರಿ ಅಂದೆ.
ಹಾ ಹಾ ಅಯ್ಯೋ ಅಯ್ಯೋ, ನೀನು ಹತ್ತಾರ ಮಾರೋ ಚೆಲುವನ ಯಾವ್ದ ಬಸ್ ಇಲ್ಲದ ಬಸ್ ಸ್ಟ್ಯಾಂಡ್ ತಿರ್ಗಾಡೋ ತಿರ್ಗಾಡೋ ಹಸಾಮಿ ಅಂತ ತಿಳ್ಕೊಂಡಿದ್ದೆ. ಹೋಗ್ಲಿ ಬಿಡಪ್ಪ, ನಿನ್ನಂತಕ್ಕೆ ಯಾವ್ಯಾವ ಹತ್ತಾರ ಅದ ಒಂದ್ ಸ್ವಲ್ಪ ತೆಗೆದು ತೋರ್ಸು, ಮನ್ಸಿಗೆ ಬಂದ್ರೆ ನಿಂದ ಇಟ್ಕೊಂಡು ಹೋಗಿ. ಅಲ್ಲ ಅಲ್ಲ, ತೋರ್ಸ್ ತೋರ್ಸು ಅಂದೆ.
ಹೊಲಸು ನಾರದ ಥೋ ನಿಮ್ಮ ಹೆಂಗ್ ಕೇಳ್ತೀರಿ ನೀವು?
ಹಾ ಹಾ
ಅತ್ತಾರ ಹೆಂಗಿರ್ತೈತಂತ ಒಮ್ಮೆರ ಮಾಡಿ ಅನುಭವ ಐತೇನ್ರಿ ನಿಮಗೆ ವ್ಯಾಪಾರ?
ಅಯ್ಯೋ, ಅಂಥವೆಲ್ಲ ಭಾಳ ವ್ಯಾಪಾರ ಮಾಡಿ ಅದನ್ನ ತೆಗೆದು ತೋರ್ಸ್ರಿ, ಎಂಥವದ ನೋಡ್ತೀವಿ.
ಇಲ್ಲೇ ತಗ ಇಲ್ಲೇ ತೆಗೆದು ತೋರ್ಸ್ಲಾನ?
ಆ ಇಲ್ಲ, ಮನೆಗೆ ಹೋಂಬ ಉಂಡು ಗಿಂಡು ಕಾಟ ತೋರ್ಸಂತೆ.
ಇಲ್ಲೇ ತೆಗೆದು ತೋರ್ಸ್ಲಾನ?
ಮುಳ ಹಳೆ ಮುಳ ಅಲ್ಲ, ಇಲ್ಲಿ ತೋರ್ಸದ ಏನ ಮ್ಯಾಳಗಿ ಮ್ಯಾಗ ಕುಂತು ತೋರ್ಸ್ಬೇಕಂತ ಮಾಡಿ ಏನ? ಏಪ್ಪ ಸಟ್ನ ತೋರ್ಸಂಗಿದ್ರ ನಾನು ತೋರ್ಸು, ನಾನ್ ನೋಡ್ತೀನಿ. ತೋರ್ಸೋದಾಗ್ಲಿಕ್ಕಂದ್ರ ನಾ ಮನ್ಯಾಗ ಯಾರು ಇಲ್ಲ, ಇರೋದ ನಂದು ಎಮ್ಮಿ ಒಂದ ಐತಿ, ಎಲ್ಲಾರ ಹರ್ಕೊಂಡ್ ಹಿರ್ಕೊಂಡ್ ಹೋದಿತ್ತು ನನ್ನ ಎಮ್ಮಿ.
ಹಾ ಹಂಗಾರ ನೋಡ್ರಿ, ಇದು ಮಾಲಾಸಿರಿ ಹಚ್ಕೊಳ್ಳೋದು, ಇದ್ರ ರೇಟ್ ಐನೂರು ರೂಪಾಯಿ. ಮತ್ತೆ ಇದು ಉಮ್ಮಾಸಿರಿ ಹಚ್ಕೊಳ್ಳೋದು, ಇದ್ರ ರೇಟ್ ಹದಿನೆಂಟು ರೂಪಾಯಿ.
ಹ್ಮ್ ಹೌದೇ?
ಮತ್ತೆ ಸಿನಿಮಾ ನಟ ಕಾಶಿನಾಥ್ ಹಚ್ಕೊಳ್ಳೋದು, ಇದ್ರ ರೇಟ್ ಬರೀ ಮೂರಾರು ರೂಪಾಯಿ.
ಹಾ ಹಾ ಮೂರಾರು ರೂಪಾಯಿ.
ಇನ್ನ ಭಾಳ ಭಾಳ ಅದಾವ, ತೆಗೆದು ತೆಗೆದು ತೋರ್ಸ್ಲನ್ರಿ?
ಮೊದಲು ತಾವು ವಾಸನೆಯರ್ ನೋಡೋಣ ಹೆಂಗೈತೆ ಅನ್ನೋದು. ಮೊದಲು ತೆಗೆದು ತೋರ್ಸು ನೋಡ್ತೀನಿ. ಕೊಡು, ಏನ್ ಕೊಡಕ ಒಲ್ಲೆ ಅಂತೀಯಲ್ಲ ನೀ. ಏನು ಮರೆಯ, ಇದು ನಿನ್ನ ಹತ್ತಾರನ ಬಚ್ಚಲ ನೀರಾಗೈತಪ್ಪ ಇದು. ಬೇಡಪ್ಪ ಯಪ್ಪ, ಈ ಹತ್ತಾರನ ಚಲೋ ಇಲ್ಲ, ಈ ಹತ್ತಾರ ನಿನ್ನ ಹತ್ರನೇ ಇರ್ಲಿ, ನನ್ನ ಸಟ್ನ ಹೊಟ್ಟಾಗತ್ತ ದಾರಿ ಬಿಡ್, ನಾವು ಹೋಗ್ಬೇಕು.
ಹೋಗ್ಲಿ ಬಿಡ್ರಿ, ನೀವು ಮಾಡ್ಲಿದ್ರು ಪರವಾಗಿಲ್ಲ. ಒಂದ್ ತಟ ನಿಮ್ಮದು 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 ಹೆಸರಾದ್ರೆ ಹೇಳ್ರಲ್ಲ.
ಅಲ್ಲೋಯಪ್ಪ, ನನ್ನ ಹೆಸರು ಕೇಳಿ ಏನ್ ಮಾಡವ್ ನೀನು?
ನಿಮ್ಮ ಹೆಸರು ತಗೊಂಡು ನಮ್ಮ ಕಂಪ್ನಿಗೆ ಕಳಿಸಿ, ಇವು ನಮ್ಮ ಕಾಯಂ ಗಿರಾಕಿ ಅಂತ ಹೇಳಿ ನಮ್ಮ ಫೋಟೋದಾಗ ನಿಮ್ಮ ಪೇಪರ್ ಕುಂದಿಸ್ತೀವಿ.
ಆಹಾ, ಭಾರಿ ಸಮಾಚಾರ ಚಲೋ ಐತಪ್ಪ ಅಂದಂಗಾಯ್ತು. ನೋಡ್ರಿ ಕೇಳ್ರಿ ಹೇಳ್ತೀನಿ. ನನ್ನ ಹೆಸರು ಕನಕ ಕನಕಾಂಬರಿ ಅಂತ.
ಆ ಏನು ಚಂದ ಐತ್ರಿ ನಿಮ್ಮದು ಹೆಸರು.
ಏನ್ರಿ ಹಂಗ ಹೇಳ್ರಿ ಮತ್ತೆ. ಹೋಲ್ ಬಿಡ್ರಿ, ಮತ್ತೆ ಬರೀ ನಂದು ಹೆಸರು ಕೇಳಿದ್ರಿ, ಮತ್ತೆ ನಿಮ್ದಿಟ್ಟು ಹೇಳ್ರಲ್ಲ ಹೆಸರು.
ನೋಡಿ, ನಮ್ಮ ಹೆಸರು ಸದ್ದಾಮ್ ಅಂತಾರೆ.
ಹ್ಞೂ ರೀ, ಸದಾ. ಹೌದಾ, ಭಾರಿ ಚಲೋ ಐತ್ರಿ ನಿಮ್ದು ಹೆಸರು.
ಊರು
ಹೌದ್ರಿ, ಇಷ್ಟೊಂದು ಹೇಳಕತ್ತೀರಿ ನಿಮ್ಮ. ಹ್ಞೂ, ಅದ ಊರ ಹೆಸರು ಕೇಳ ಹೇಳ ಮತ್ತೆ.
ಊರು ಊರು ಹಿರ್ಕಟ್ಟ.
ಹಾ,
ಹಾ,
ಯಾವ್ದ್ರಿ
ಊರು ಹಿರ್ಕಟ್ಟ.
ಊರು? ಹಿರ್ಕಟ್ಟ.
ಹಾ,
ನಾವು ಪರ್ಕಟ್ಟನ?
ನೀ ಎಲ್ಲ ಬರಗೆಟ್ಟ.
ಏಯ್ ಹೋಲ್ ಹೋಲ್ ಬಿಡಪ್ಪ. ಏ ಹೋಲ್ರಿ ಅಲ್ರಿ, ಆ ದೇಶ ಬಿಟ್ಟು ಇಲ್ಲಿಗೆ ಯಾಕೆ ಬಂದಿರ? ಬೇರೆ ವ್ಯಾಪಾರ ಮಾಡಕ್ ಊರ್ ಸಿಗ್ಲಿಲ್ಲ ಏನ್ ನಿಮಗೆ?
ನಮ್ಮ ಆ ದೇಶದಾಗ ಉಣ್ಣಿ ಪುಡಿ ಮಾರಾಕತ್ತೀನಿ ರೀ.
ಹ್ಞೂ ರೀ.
ಆ ಉಣ್ಣಿ ಪುಡಿ ಮಾರ ಮುಂದೆ ಹಲ್ಲಲ್ದ ಮುದುಕಿಯರ ತಿಂದು ನಾಲ್ಕು ಮಂದಿ ಗೊಟಕ್ಕಂದ್ ಹೋಗ್ಬಿಟ್ರು.
ಹಾ, ಗೊತ್ತ.
ಆ ಕೇಸ್ ಎಲ್ಲಿ ನನ್ನ ಮೇಲೆ ಬರ್ತೈತೆ ಅಂತ ಹೇಳಿ ಇಂಡಿಯಾಕ್ಕೆ ಓಡಿ ಬಂದು ಇಲ್ಲಿ ಹತ್ತಾರು ಎಣ್ಣೆ ವ್ಯಾಪಾರ ಮಾಡಾಕತ್ತೀನಿ ನೋಡ್ರಿ.
ಹ್ಞೂ ರೀ. ಬಾ ಏ ಭಾಳ ಸ್ಟೋರಿ ಚಲೋ ಐತ್ರಿ ನಿಮ್ಮದು. ಅಂದಾಗ ನನಗೆ ಗೊತ್ತಾಗತ್ತ, ನಾ ಏನು ಬರ್ತೀನಿ ರೀ.
ತಡ್ರಿ ತಡ್ರಿ, ಎಷ್ಟು ಅವಸರ ಮಾಡ್ತೀರಿ?
ಯಾಕ್ರಿ, ಏನಾಯ್ತ್ರಿ?
ಒಂದು ಸ್ವಲ್ಪ ಏನಾರ ಸ್ವಲ್ಪ
ಹಾ, ಯಾವತ್ತು ಮಾಡಂತೀಯ?
ವ್ಯವಸ್ಥೆ ಮಾಡ್ಬೇಕು ಮತ್ತೆ.
ನಾನು ಮಾಡಾಕರ ಬಂದಿನಿ ಯಪ್ಪ, ಅಲ್ಲ ಡ್ಯಾನ್ಸ್ ಮಾಡಂ ಬಾ ಅಂದೆ.
ಅರೆರೆ ಹುಡುಗಿ ಮುಸುಗಾಲು ಮಾಡೈತಿ, ಅರೆರೆ ಹುಡುಗಿ ಮ್ಯಾಸೇಜ್ ಕಳಿಸೈತಿ, ಅರೆರೆ ಹುಡುಗಿ ಮುಸುಗಾಲು ಮಾಡೈತಿ, ಅರೆರೆ ಹುಡುಗಿ ಮ್ಯಾಸೇಜ್ ಕಳಿಸೈತಿ, I love you Pandya ಅಂದೈತಿ. ಮೂರು ವರ್ಷ ನನ್ನ ನೋಡಿ ಕಾಲೇಜ್ ಹೋಗ್ಯಾಳ, ನನಗ ತಿಳಿದಂಗಾಕಿ ನನಗ ಪ್ರೀತಿ ಮಾಡ್ಯಾಳ. ಇಡೀ ಕಾಲೇಜ್ದಾಗ ಆಕಿ ಸುಂದರ ಬಾಳ, ಇಡೀ ಕಾಲೇಜ್ದಾಗ ಆಕಿ ಸುಂದರ ಬಾಳ, ಮಾಡಿ ಹಾಕಿ ಸಲುಗೆಯ ಜೋಡಿ ಜಗಳ. ಅರೆರೆ ಹುಡುಗಿ ಮುಸುಗಾಲು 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 ಮಾಡೈತಿ, ಅರೆರೆ ಹುಡುಗಿ ಮ್ಯಾಸೇಜ್ ಕಳಿಸೈತಿ, ಅರೆರೆ ಹುಡುಗಿ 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 ಮುಸುಗಾಲು ಮಾಡೈತಿ, ಅರೆರೆ ಹುಡುಗಿ ಮ್ಯಾಸೇಜ್ ಕಳಿಸೈತಿ, I love you ಮಾವ ಅಂತೈತಿ. ಮುತ್ತಿನ ಕಣ್ಣ ಸುತ್ತಿನ ಹೆಣ್ಣ ಅಂತ ತಿಳಿದಿದ್ದಿ, ಅವಳ ಗೆಳತಿ ಕೈಗೆ ಪ್ರೇಮದ ಚೀಟಿ ಕಳಿಸಿದ್ದಿ, ಪ್ರೇಮ ಚೀಟಿ ಓದಿ ಹರಿತಾಳಂತ ತಿಳಿದಿದ್ದಿ, ಪ್ರೇಮ ಚೀಟಿ ಓದಿ ಹರಿತಾಳಂತ ತಿಳಿದಿದ್ದಿ, ಅವಳ ಹುತ್ತಲ ಸಲುವಾಗಿ ಎರಡು ವರ್ಷ ಕಾದಿನಿ.
ಅರೆ ಹುಡುಗಿ miss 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 call ಮಾಡೈತಿ. ಅರೆ ಹುಡುಗಿ ಮ್ಯಾಸೇಜ್ ಕಳಿಸೈತಿ. ಅರೆ ಹುಡುಗಿ miss kiss miss kiss miss kiss ಮಾಡೈತಿ. ಅರೆ ಹುಡುಗಿ ಮ್ಯಾಸೇಜ್ ಕಳಿಸೈತಿ. I love you ಮಾವ ಅಂದೈತಿ. ಮೊಬೈಲ್ ಬಂದ ಪ್ರೇಮಿಗಳಿಗೆ ಅನುಕೂಲ ಆತು. ಮೆಸೇಜ್ದಾಗ ಹೇಳಿ ಕೊಡಿ ಮನಸ್ಸಿನ ಮಾತು. ಗೆಳೆಯ ನನ್ನ ಬಿಟ್ಟು ಹೋಗುವುದಿಲ್ಲ ಅಂತ, ಗೆಳೆಯ ನನ್ನ ಬಿಟ್ಟು ಹೋಗುವುದಿಲ್ಲ ಅಂತ, ಅಳ್ತಾರ ಸತ್ತರು ನಿನ್ನ ಜೋಡಿ ಅಂತ. ಅರೆ ಹುಡುಗಿ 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 ಮಿಸ್ ಕಾಲ್ ಮಾಡೈತಿ. ಅರೆ ಹುಡುಗಿ ಮೆಸೇಜ್ ಕಳಿಸೈತಿ. ಅರೆ ಹುಡುಗಿ ಮಿಸ್ ಕಾಲ್ ಮಾಡೈತಿ. ಅರೆ ಹುಡುಗಿ ಮೆಸೇಜ್ ಕಳಿಸೈತಿ. I love you Pandya ಅಂತೈತಿ. ಮೂರು ವರ್ಷ ನನ್ನ ಜೋಡಿ ಕಾಲೇಜಿಗೆ ಹೋಗ್ಯಾಳ, ನನಗ ನನಗ ಆಕಿ ನನಗ ಪ್ರೀತಿ ಮಾಡ್ಯಾಳ. ಇಡೀ ಕಾಲೇಜ್ದಾಗ ಆಕಿ ಸುಂದರ ಬಾಳ, ಇಡೀ ಕಾಲೇಜ್ದಾಗ ಆಕಿ ಸುಂದರ ಬಾಳ. ಮಾಡಲು ಸಂಗೀತ ಜೋಡಿ ಜಗಳ. ಲಾ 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 ಲಾ.
ಆಹಾ, ಏನು ರೂಪ, ಏನು ವಯ್ಯಾರ, ನೋಡಿದ್ರ ನಮ್ಮಂತ ಹುಡುಗಿರಿ ನಿದ್ದಿನ ಆತದ ನೋಡ್ರಿ. ಲೇ ಹೋಗ ಹೋಗಲೇ, ನಿನ್ನಂತ ಕಿಲಾಡಿ ಕುದುರೆಗೆ ಹತ್ತುವ ಬಹದ್ದೂರು ಗಂಡು ನಾನಾಗಿ ನಿನ್ನ ಒತ್ಕೊಂಡು ಹೋಗಿ ನನ್ನ ಹತ್ತರ ಎಣ್ಣೆ ವಾಸನೆ ತೋರಿಸಿ ನಿನ್ನ ಲಗ್ನ ಆಗ್ಲಿಲ್ಲ. ಮೇರಾ ನಾಮ್, ನನ್ನ ಹೆಸರು ಸದ್ದಾಮ್ನಲ್ಲ. ನಾ ಇನ್ನ ಹತ್ತಾರ ಮರಕ್ ಹೋಗ್ಬೇಕ್ರಿ ಹಳ್ಳ್ಯಾಗ. ಚೊಲ್ ಚಲೋ ಲವರ್ ಹಚ್ಚೋಳ ಹತ್ತಿರ ತೊಗೊಂಬರ್ತೀನಿ, ಜಾತ್ರೆ ಐತಿ, ಒಳ್ಳೊಳ್ಳೆಯವ್ರು ಬಂದಿರ್ತಾರ. ಹತ್ತಾರ ಬೇಕನ್ರಿ? ಹತ್ತಾರ ಹತ್ತಾರ.